ಕೋಣದಲ್ಲಿ ಎಸ್ಟಾಬ್ಲಿಷ್ಡ್ ಅನ್ನೋದಕ್ಕಿಂತ ಯಾರಿಗೆಲ್ಲ ಒಂದು ನೆಕ್ಸ್ಟ್ ಲೆವೆಲ್ ಆಪರ್ಚುನಿಟಿ ಬೇಕಿತ್ತು ಅಂಥವ್ರನ್ನೆಲ್ಲ ಗುರ್ತಿಸಿ ನೀವು ಆಪರ್ಚುನಿಟಿ ಕೊಟ್ಟಿರೋ ಅಂತ ನನಗನ್ಸುತ್ತೆ. ಸೊ ಕಾಸ್ಟ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾನು ಹೊಸಬ ಆಗಿದ್ದಾಗ ನನಗೆ ಅವಕಾಶ ಕೊಟ್ಟಿದ್ದು, ಅದಕ್ಕೆ ನಾನು ಒಬ್ಬ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಆದೆ. ಅದೇ ರೀತಿ ಎಷ್ಟೊಂದು ಜನ ಟ್ಯಾಲೆಂಟ್ಸ್ ಇರ್ತಾರೆ, ಅವ್ರಿಗೂ ಕೂಡ ಒಂದು ಎಸ್ಟಾಬ್ಲಿಷ್ ಆಗಲಿ ಅಂತ ನಾನು ನ್ಯೂ ಕಮರ್ಸ್ಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀನಿ.
ಇಷ್ಟೊಂದು ಹೆಂಗ್ ಕರಗೋದ್ರಿ ಮಂಜು ತರ ನೀವು?
All thanks to our age old yoga. So I am doing advance yoga. So ಅದು ತುಂಬ ದೊಡ್ಡ ಮಟ್ಟಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದೆ.
ನೀವೇನಾದ್ರೂ ಮೂರು ಪದಗಳಲ್ಲಿ ವರ್ಣಿಸ್ಬೇಕು ಅಂದ್ರೆ what it's gonna be?
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆಂದು ಭಂಗವಿಲ್ಲ. ಅದೇನೇ ಕೋಣದ ಕ್ಯಾರೆಕ್ಟ್ರು.
Guta itta guta itta, ಈ ಭಗವಂತಾನೆ ಗೂಟ ಇಟ್ಟ.
ಈಗ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ ನಮ್ಮ komal Kumar ಸ್ಟುಡಿಯೋಸ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ್ಯಕ್ಚುಲಾಗಿ komal Kumar ಸ್ಟುಡಿಯೋಸು ಮಾಡಿದೆ ಆಕ್ಸಿಡೆಂಟ್ಲಿ. ಯಾಕಂದರೆ ನಾವು ಆಡಿಯೋ ರೈಟ್ಸ್ ಕೊಡೋಕ್ಕೆ ಹೋದಾಗ ಸ್ವಲ್ಪ ಜನ ಕಮರ್ಷಿಯಲ್ಲು, ಅದು ಬ್ಯಾಕ್ ಸ್ಟೋರಿ, ಅದು ಹಿಂಗಾಗಿತ್ತು, ಇದು ಹಂಗಾಗಿತ್ತು ಅಂತ ಹೇಳ್ತಾನೆ ಬಂತು. ನಮ್ಮದೇ ಅದೊಂದು ಪ್ಲ್ಯಾಟ್ಫಾರ್ಮ್ ಇದ್ರೂ so it will be helpful ಅಂತ ಇವಾಗ we are start.
Super hits 93.5 Red FM, ನಾನು ನಿಮ್ಮ ಗೆಳೆಯ ಸಂಜು. ಸಂಜು ಕ್ಯಾಮ್ರಾ ಮುಂದೆ ಬಂದ್ರೆ ಸಂಜು ಮುಂದೆ ಯಾರಾದ್ರೂ ಇರ್ತಾರೆ ಅಂತಾನೆ. ಸೊ ಒಂದು ಚಿಕ್ಕ ಇಂಟ್ರೊಡಕ್ಷನ್ ಇದೆ ಕಣ್ರಿ. ಇವರ ನಗು ಲಿಟ್ರಲಿ ಒಂದು ಚಿಕ್ಕ ಮಗು ನಗು ಥರ ಇರುತ್ತೆ. ಆ್ಯಂಡ್ ಪಕ್ಕದಲ್ಲಿ ತೆರೆ ಮೇಲೆ ಯಾರಿರ್ತಾರೆ ಅನ್ನೋದು ಕೇರೆ ಮಾಡಲ್ಲ, ಅವರೆಲ್ಲರನ್ನು ತಿಂದು ಹಾಕ್ಬಿಡುವಂಥ ಅಭಿನಯ ಇವ್ರದ್ದಾಗಿರುತ್ತೆ. 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಮಿಂಚಿದ್ದಾರೆ. ಮಗುವಿನಂತ ಮನಸ್ಸು, ಬಟ್ ಅಭಿನಯಕ್ಕೆ ಬಂದ್ರೆ ಎಕ್ಸ್ಪೆರಿಮೆಂಟೇಷನ್ ಅಲ್ಲಿ ಕಿಂಗು ನಮ್ಮ Komal Kumar sir. Welcome to Red FM studio.
Thank you boss. Sanju ಅವ್ರ ಮಾತು ಕೇಳಿ ಮಂಜು ಕರಗ್ದಂಗೆ ಕರಗ್ಬಿಡ್ತು ಮನಸ್ಸು.
Thank you, thank you so much. Okay, ಏನೋ ಆಸ್ ಆಲ್ವೇಸ್ ಪ್ರತಿ ಸರಿ ಭೇಟಿ ಮಾಡಿದಾಗ್ಲೂ ನಿಮ್ಮಲ್ಲೊಂದು ಹೊಸತನ ಇರುತ್ತೆ. ಅಂಡ್ ಅಗೇನ್ ನೀನು ಬಾಡಿ ಶೇಮಿಂಗ್ ಅನ್ಕೋಬೇಡಿ, ಇಷ್ಟೊಂದು ಹೆಂಗ್ ಕರಗೋದ್ರಿ ಮಂಜು ತರ ನೀವು?
All thanks to our age old yoga.
Okay,
So I am doing advance yoga. So ಅದು ತುಂಬ ದೊಡ್ಡ ಮಟ್ಟಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದೆ. So I don't look 52.
very nice. Oh, you shouldn't have said that.
ಅಲ್ಲ, ಗೂಗಲ್ ಮಾಡ್ಬಿಡ್ತಾರೆ ಎಲ್ಲರೂ.
Komal age ಎಷ್ಟು ಅಂತಂದಾಗ ಗೂಗಲ್ ಮಾಡೇ ಮಾಡ್ತಾರೆ.
ಅದು ನಿಜ, ಅದು ನಿಜ. ಮೇ ಬಿ ಈಗ ಕನ್ಫರ್ಮ್ ಮಾಡ್ಕೊಳಕ್ಕೆ ಜಾಸ್ತಿ ಮಾಡ್ತಾರ ಅಂತ.
Yeah,
ಒಂದು ಹೊಸ ಅಧ್ಯಯನ ಓಪನ್ ಮಾಡೋ ತರ ಇದೆ. ಏನೋ it could be thrilling ಅಂತ ಹೇಳ್ಬೋದು, ಅಥವಾ ಸ್ವಲ್ಪ ಏನೋ ನಮ್ಮ ಸ್ಪಿರಿಚುವಾಲಿಟಿಗೆ ಇನ್ಕ್ಲೈನ್ ಆಗಿದೆ ಅಂತಾನು ಹೇಳ್ಬೋದು, ಅಥವಾ ನಮ್ಮ ಬಿಲೀಫ್ಸ್ಗೆ ಇನ್ಕ್ಲೈನ್ ಆಗಿದೆ ಅಂತಾನು ಹೇಳ್ಬೋದು.
it
ಅದರಲ್ಲಿ ಲಾಸ್ಟ್ ಸೀನಲ್ಲಿ I still get goosebumps. ನಿಮ್ಮ ಒಂದು ಕಣ್ಣು ಓಪನ್ ಮಾಡೋ ಒಂದು ಸೀನ್ ಅಂತೂ ಎಲ್ಲರನ್ನೂ ನಿಬ್ಬೆರ್ಗಾಗ್ಸತ್ತೆ. ಸೊ kona ಬಗ್ಗೆ ಎಷ್ಟು ಕೇಳಿದ್ರು ಕಡಿಮೆನೇ ಈಗ, ಯಾಕಂದ್ರೆ ನೀವು ಕಡಿಮೆನೇ ಮಾತಾಡ್ತೀರಾ, you won't reveal much, but ಹೇಳಿ kona ಬಗ್ಗೆ ಹೇಗಾಯ್ತು kona?
is ಇದೊಂದು ಫ್ಯಾಂಟಸಿ ಹಾರರ್ movie.
ಹ್ಮ್ ಹ್ಮ್
so ಇದು ಬಂದು ನಮ್ಮ ಭಾಳಷ್ಟು ತುಮಕೂರಿಂದ ಆಚೆ ಹೋದರೆ ಸುಮಾರು ಕಡೆ kona ಸ್ಯಾಕ್ರಿಫೈಸ್ ಬಗ್ಗೆ ಎಲ್ಲ ಕೇಳ್ಪಟ್ಟಿದ್ದೀವಿ. ಇತ್ತೀಚೆಗೆ ಏನಾಗಿದೆ, ಅದು ಸ್ವಲ್ಪ ಇಲ್ಲೀಗಲ್ ಆಗಿರೋದ್ರಿಂದ ಕದ್ದು ಮುಚ್ಚಿ ಮಾಡ್ತಾನೇ ಇದ್ದಾರೆ. ಯಾಕಂದರೆ ಯಾರೂ ರಿಚುವಲ್ಸ್ನ ಬಿಡೋದಿಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಈ ವಿಚಾರದಲ್ಲಿ ನಾವೊಂದಷ್ಟು ಸ್ಟಡಿ ಮಾಡಿದಾಗ ಆ ಒಂದೊಂದು ಊರಿನ ಪದ್ಧತಿ, ಆ ಪದ್ಧತಿ ಹಿಂದ್ಗಡೆ ಇರೋವಂಥ ಬ್ಯಾಕ್ ಸ್ಟೋರಿ, ಇದನ್ನೆಲ್ಲ ನೋಡಿ ನಾವು ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿರೋದು. ಸೊ ಈ ರಿಚುವಲ್ಸ್ ಬಗ್ಗೆ ಎಲ್ಲ ನಾವು ಒಂದು ಸ್ಕ್ರಿಪ್ಟ್ ಮಾಡಿ ಇದನ್ನು ಹೇಗೆ ಕಮರ್ಷಿಯಲ್ ಆಗಿ ವಿತ್ ಎಂಟರ್ಟೈನ್ಮೆಂಟು ಹೇಳಬೇಕು, ಆಮೇಲೆ ಪ್ರತಿಯೊಂದು ಜನಕ್ಕೂ ಇದು ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಂದು ಊರಲ್ಲೂ ಒಂದು ಹಬ್ಬ ಇರುತ್ತೆ, ಹಬ್ಬದಲ್ಲಿ ಇಂಥದ್ದೊಂದು ರಿಚುವಲ್ಸ್ ಇದ್ದೇ ಇರುತ್ತೆ, ಇದು ಸರ್ವೇ ಸಾಮಾನ್ಯ. ಸೊ ಹಾಗಾಗಿ ಆ ರಿಚುವಲ್ಸ್ ಮತ್ತು ಬಿಲೀಫ್ಸ್ನ ಒಂದು ಸ್ಪಿರಿಚುಯಾಲಿಟಿಗೆ ಮಿಕ್ಸ್ ಮಾಡಿ ಒಂದು entertaining wholesome entertainment, family entertainment movie ಮಾಡಿದ್ದೀವಿ.
ಓಕೆ, ಅಮೇಸಿಂಗ್. ಇದರಲ್ಲಿ ಕೋಣದಲ್ಲಿ ನನಗೆ ಪರ್ಸ್ನಲಿ ಕಾಸ್ಟ್ ನೋಡ್ಬೇಕಾದ್ರೆ ಅನ್ಸಿದ್ದೇನಂತ ಹೇಳಿದ್ರೆ, ಎಸ್ಟಾಬ್ಲಿಷ್ಡ್ ಅನ್ನೋದಕ್ಕಿಂತ ಯಾರಿಗೆಲ್ಲ ಒಂದು ನೆಕ್ಸ್ಟ್ ಲೆವೆಲ್ ಆಪರ್ಚುನಿಟಿ ಬೇಕಿತ್ತು, ಏನೋ ಹಂಸದ ಥರ ಕಾಲು ಹೊಡ್ಕೊಂಡೇ ಇದ್ರು ಅವ್ರಿಗೆ ಹಾರ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ, ಅಂಥವ್ರನ್ನೆಲ್ಲ ಗುರ್ತಿಸಿ ನೀವು ಆಪರ್ಚುನಿಟಿ ಕೊಟ್ಟಿರೋ ಅಂತ ನನಗನ್ಸುತ್ತೆ. ಸೊ ಕಾಸ್ಟ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇದು ರೆಗ್ಯುಲರಾಗಿ ನನ್ನ ಪಿಕ್ಚರ್ಸಲ್ಲೆಲ್ಲ ಮಾಡ್ಕೊಂಬಂದಿರೋದು. ಯಾಕಂದರೆ ನಾನು ಹೊಸಬ ಆಗಿದ್ದಾಗ ನನಗೆ ಅವಕಾಶ ಕೊಟ್ಟಿದ್ದು, ಅದಕ್ಕೆ ನಾನು ಒಬ್ಬ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಆದೆ. ಅದೇ ರೀತಿ ಎಷ್ಟೊಂದು ಜನ ಟ್ಯಾಲೆಂಟ್ಸ್ ಇರ್ತಾರೆ, ಅವ್ರಿಗೂ ಕೂಡ ಒಂದು ಎಸ್ಟಾಬ್ಲಿಷ್ ಆಗಲಿ ಅಂತ ನಾನು ನ್ಯೂ ಕಮರ್ಸ್ಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀನಿ. ಆ್ಯಂಡ್ ಆ್ಯಪ್ಟಾಗಿ ಯಾರು ಸೂಟ್ ಆಗ್ತಾರೆ ಅವ್ರನ್ನ ಈ ಪಿಕ್ಚರಲ್ಲಿ ಬಳಸ್ಕೊಂಡಿದ್ದೀವಿ. Everybody has done a nice job.
Wonderful. So ಹೇಳ್ತಿರ್ತಾರೆ ಯಾವಾಗಲೂ ಏನೋ ಮ್ಯೂಸಿಕ್ನ ಇಷ್ಟಪಡೋರು ಹಾಡಲೇಬೇಕು ಅಂತಿಲ್ಲ, ನುಡಿಸ್ಲೇಬೇಕು ಅಂತೇನಿಲ್ಲ, ಬಟ್ ಒಳ್ಳೆ ಮ್ಯೂಸಿಕ್ನ ಪ್ರಮೋಟ್ ಮಾಡಿದ್ರು ಅವ್ರ ಮ್ಯೂಸಿಕ್ ಲವರ್ ಅಂತಾನೆ. ಈಗ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ ನಮ್ಮ komal Kumar ಸ್ಟುಡಿಯೋಸ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಾಗಿ komal Kumar ಸ್ಟುಡಿಯೋಸು ಮಾಡಿದೆ ಆಕ್ಸಿಡೆಂಟ್ಲಿ. ಯಾಕಂದರೆ ನಾವು ಆಡಿಯೋ ರೈಟ್ಸ್ ಕೊಡೋಕ್ಕೆ ಹೋದಾಗ ಸ್ವಲ್ಪ ಜನ ಕಮರ್ಷಿಯಲ್ಲು, ಅದು ಬ್ಯಾಕ್ ಸ್ಟೋರಿ, ಅದು ಹಿಂಗಾಗಿತ್ತು, ಇದು ಹಂಗಾಗಿತ್ತು ಅಂತ ಹೇಳ್ತಾನೆ ಬಂತು. ಜಗೇಶ್ ಸ್ಟುಡಿಯೋಸ್ ಅಂತ we have started DTS, dubbing, DI ಎಲ್ಲ ಒಂದು ಸೆಟಪ್, ಪೋಸ್ಟ್ ಪ್ರೊಡಕ್ಷನ್ಸ್ಗೆ ಒಂದು kannada ಸಿನಿಮಾಗೆ ಏನು ಬೇಕೋ ಎಲ್ಲ ಸೆಟಪ್ ಮಾಡಿದ್ವಿ. ಸೊ ಇದ್ರ ಜೊತೆಗೆ ಒಂದು ನಮ್ಮದೇ ಆದ ಒಂದು ಪ್ಲ್ಯಾಟ್ಫಾರ್ಮ್ ಇದ್ರೂ so it will be helpful ಅಂತ ಇವಾಗ we are start.
So ಏನೋ kona ಬಗ್ಗೆ ನೀವೇನಾದ್ರೂ ಮೂರು ಪದಗಳಲ್ಲಿ ವರ್ಣಿಸ್ಬೇಕು ಅಂದ್ರೆ what it's gonna be?
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆಂದು ಭಂಗವಿಲ್ಲ. ಅದೇನೇ ಆ ಕೋಣದ ಕ್ಯಾರೆಕ್ಟ್ರು. ಅಂದರೆ ಈಗ ಬಲಿ ಕೊಡ್ತಾರೆ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ನಿನ್ನ ಬಿಟ್ಬಿಡ್ತಾರೆ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಈ ಥರ kona ಕ್ಯಾರೆಕ್ಟ್ರು. ಈ ಪಿಕ್ಚರ್ ಬೇಸ್ ಹೀರೋನೇ kona. ಆ kona ಬಂದು ಏನಾಗುತ್ತೆ, ಅದು ಹೇಗಾಗತ್ತೆ, ಅದಕ್ಕೆ ಒಂದು ಎಂಡ್ ಇರುತ್ತಾ ಅಥವಾ ಅದರಿಂದ ಏನಾದ್ರು ಚೇಂಜಸ್ ಆಗುತ್ತಾ ಅನ್ನೋದೇ ಕಾನ್ಸೆಪ್ಟ್.
ವಂಡರ್ಫುಲ್. ಏನೋ ಅದೊಂದು ನೋಡಬೇಕಾದ್ರೆ ಅದೊಂಥರ ಒರಿಜಿನಲ್ಲ ಅಥವಾ ಎಲ್ಲಾದರೂ ನಾವು ಇನ್ಸ್ಪಿರೇಷನ್ ತೊಗೊಂಡು ಮಾಡಿರೋದ ಸ್ಟೋರಿ ಲೈನ್ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ when it comes to story? Is it totally original or inspired?
It is totally original ಮತ್ತು ನಮ್ಮ ಮಣ್ಣಿನ ಸೊಗಡು ಆ ಪಿಕ್ಚರಲ್ಲಿದೆ.
Okay.
ಏನಕ್ಕೆ ಇದು ಒಂದು ಏನೋ ಒಂದು ಯಾವುದೋ ಬೇರೆ ಪಿಕ್ಚರ್ ಫೀಲ್ ಬರುತ್ತೆ ಅಂದರೆ, ಒಂದು ಮಲಯಾಳಂ ಮೂವಿಯಲ್ಲಿ ಈ kona ಓಡೋಗೋದೆಲ್ಲ ಶಾರ್ಟ್ಸ್ ಇದೆ, ಜಲ್ಲಿಕಟ್ಟು ಅಂತ.
Hmm hmm
ಸೊ ಇದನ್ನು ಹೆಂಗೆ ಹೇಳಬೇಕು ಅಂದರೆ, ಈಗ ಫೆರಾರಿ ಕಾರ್ನ F1ನಲ್ಲೂ ಬ್ರ್ಯಾಡ್ ಪಿಟ್ ಯೂಸ್ ಮಾಡಿದ್ದಾರೆ, ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ಸಲ್ಲಿ ಫೆರಾರಿ ಕಾರ್ಸ್ ಇದೆ. ಹಂಗನ್ಬಿಟ್ಟು Brad Pitt Fast and Furious copy ಮಾಡಿದ್ದಾರೆ ಅಂತ ಅಲ್ಲ, ಅಂದರೆ ಫಾರ್ ಎಕ್ಸಾಂಪಲ್ ಹೇಳಿದ್ದು.
yeah, I get it, I get. ಹೌದು.
ಸೊ ಹಂಗೆ ಇಲ್ಲಿ ಕೂಡ ಅದೇ ಥರ we have used it in our own for ನಮ್ಮ ಮಣ್ಣಿನ ನೇಟಿವಿಟಿ ಮತ್ತು ಇದರೊಳಗಡೆ ನಮ್ಮ ಸೊಗಡು ತುಂಬಿದೆ ಈ ಚಿತ್ರದಲ್ಲಿ.
ಹ್ಞೂ ಹ್ಞೂ super.
It is a very very original story.
ಇನ್ನೊಂದು ವಿಷಯ ಕೋಣದ ಬಗ್ಗೆ ನಾವು ಕೇಳ್ಪಟ್ಟಿದ್ದೇನೆಂದ್ರೆ, it's about their producer line up. So ಅದ್ರ ಬಗ್ಗೆ ನಾವು ಹೇಳ್ತೀರಾ ಅಂದ್ರೆ, because ಏನೋ production, it's not a normally film oriented production banner ಅಲ್ಲ ಅದು. It's like like minded people have come together, ಒಟ್ಟಿಗೆ ಬಂದು ನಾವು ಒಂದು kannada ಫಿಲ್ಮ್ ಮಾಡೋಣ ಅಂತ ಒಂದು ಉದ್ದೇಶದಲ್ಲಿ ಮಾಡಿರೋ ಹಾಗೆ ಅನ್ಸುತ್ತೆ. ಸೊ ಪ್ರೊಡಕ್ಷನ್ ಬಗ್ಗೆ ಏನಾದ್ರು ಹೇಳಿದ್ರೆ?
ಇದು tanisha kuppanda ಅವರು ಆ್ಯಸ್ ಅ ಕೋ ಆರ್ಟಿಸ್ಟ್ ನನ್ನ ಜೊತೆ ಪಿಕ್ಚರ್ ಮಾಡಿದ್ದಾರೆ. ಈ ಪಿಕ್ಚರಲ್ಲಿ ಅವರೊಂದು ಸ್ಟೋರಿ ಲೈನ್ ರೆಡಿ ಮಾಡಿದಾಗ ನಂಗೆ ಬಂದು ಹೇಳಿದ್ರು, ಸರ್ ನಿಮ್ಮನ್ನು ಮೈಂಡಲ್ಲಿ ಇಟ್ಕೊಂಡು ಒಂದು ಕತೆ ಮಾಡಿದ್ದೀವಿ, ಕೇಳ್ತೀರಾ ಅಂದರು. 8mm ನಮ್ಮ ಅಣ್ಣನ ಪಿಕ್ಚರ್ ಡೈರೆಕ್ಟ್ ಮಾಡಿದ ಹರಿಕೃಷ್ಣನೇ ಈ ಪಿಕ್ಚರ್ ಡೈರೆಕ್ಟ್ರು. ಸೊ ಬಂದು ಕತೆ ಹೇಳಿದಾಗ it was very interesting and I was impressed. ನನಗೆ ಈ ಥರದ್ದೊಂದು ಕಾನ್ಸೆಪ್ಟು, ಯಾಕಂದರೆ ಇವತ್ತು ಕಂಟೆಂಟ್ ಡ್ರೂವನ್ ಪಿಕ್ಚರ್ಸ್ ಅಂದಾಗ ಬೇರೆ ಭಾಷೆಗಳಲ್ಲಿ ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತಾರೆ, ನಮ್ಮಲ್ಲೂ ನಾವು ಮಾಡ್ಬೋದು ಅನ್ನೋ ಅಂಥ ಒಂದು ಕಂಟೆಂಟ್ ಇದೆ. ಸೊ ಇದನ್ನು ರವಿ ನಾಗೇಗೌಡ ಮತ್ತು tanisha kuppanda ಮತ್ತು ಕಿರಣ್ ಸಂಕಪಾಲ್ ಅಂತ ಇವ್ರು ಮೂರು ಜನ ಸೇರಿ ಈ ಚಿತ್ರ ಮಾಡಿದ್ದು.
ಅಮೇಝಿಂಗ್. ಹಾಡುಗಳ ಬಗ್ಗೆ ಹೇಳೋದಾದ್ರೆ ನಮ್ಮ kona movie ಹಾಡುಗಳು.
My USP is songs ಚೆನ್ನಾಗಿರಬೇಕು. Luckily I get music directors who lend their ears to me. ಅವ್ರ ಕಿವಿನ ನನಗೆ ನನ್ನ ಮಾತಿಗೆ ಕೊಡ್ತಾರೆ. ಯಾಕಂದರೆ Shashank Sheshagiri is a very newcomer, basically is a singer. ಅವರು ಇದರಲ್ಲಿ 4 ಹಾಡು ಮಾಡಿದ್ದಾರೆ, 4 ತುಂಬ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ದಾರೆ.
ಅಮೇಝಿಂಗ್. ಹೊಸದಾಗಿ ನಮಗೆ komal ಅವರು ಈ ಮೂವಿಲಿ ಡ್ಯಾನ್ಸ್ ಮಾಡ್ತಾ ಸಿಕ್ಕಿದ್ದಾರೆ ಅಂಡ್ ಅಮೇಝಿಂಗ್ ಕೊರಿಯೋಗ್ರಫಿ, ಅದ್ರ ಬಗ್ಗೆ ಹೇಳೋದಾದ್ರೆ? ಸೊ
ಇದೊಂದು guta itta guta itta ಭಗವಂತನೇ ಗೂಟ ಇಟ್ಟ ಅನ್ನೋದು ಒಂದು ಸಾಂಗ್ ಇದೆ. ಇದರಲ್ಲಿ ದಿಗ್ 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 ಆ ರಿದಮ್ ಇದೆ.
ದಿಕ್ ದಿಕ್ ದಿಕ್.
ನಾನು ಅವ್ರಿಗೆ ಹೇಳಿದೆ ಇದೊಂಥರ ತಮಿಳ್ ನೇಟಿವಿಟಿ ಸಾಂಗ್ ಥರ ಇದೆ ಅಂದೆ. ಸೊ ನಿಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ಪಂಚೆ ಇರೋದ್ರಿಂದ ಪಂಚೆ ಮೇಲೆ ಪ್ಲೇ ಮಾಡಿದ್ದೀ ಅಂದರು. ಸೊ ಅದು ತುಂಬ ವೈರಲ್ ಆಗಿದೆ ಈಗ ಹುಕ್ ಸ್ಟೆಪ್ಸ್ ಎಲ್ಲ.
ಹೌದು.
ಸೊ ಇದನ್ನು ಕೊರಿಯೋಗ್ರಾಫ್ ಮಾಡಿದ್ದು ಮುರುಘಾ ಅಂತ, is a very newcomer.
So ಏನೋ ನಮ್ಮ kannada ಸಿನಿಮಾಗೂ OTTಗೂ ನಿಮಗೆ ಗೊತ್ತು, ತುಂಬ ಒಂಥರ ಯುದ್ಧಗಳ ನಡೆದ ಮೇಲೆ ಈಗ ನಾವು ಗೆಲ್ತಿದೀವಿ ಅನ್ನೋ ಒಂದು ಫೀಲ್ ಬರ್ತಾ ಇದೆ. ಸೊ kona ಆನ್ OTT ನಿಮ್ಗೆ ಏನು ಅನ್ಸುತ್ತೆ?
Kona OTT ನಾವು ಇನ್ನೂ ಕಮಿಟ್ ಆಗಿಲ್ಲ.
ಹ್ಮ್ ಹ್ಮ್
ಸೊ ಥಿಯೇಟ್ರಿಕಲಿ ಮಾತ್ರ ಇವಾಗ ಬರ್ತಾ ಇರೋದು.
ಬಹುಶಃ ಪಿಕ್ಚರ್ ರಿಲೀಸ್ ಆದಮೇಲೆ OTTಗೆ ಒಂದು scope ಸಿಗ್ಬೋದು.
Amazing, very integral part of ನಮ್ಮ kannada ಫಿಲ್ಮ್ ಇಂಡಸ್ಟ್ರಿ. ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಏನೋ ಥಿಯೇಟ್ರಲ್ಲೇ ಇರಬೇಕಾದ್ರೆ ಮೂವೀಸ್, ಇವಾಗ ಫಾರ್ ಎಕ್ಸಾಂಪಲ್ ಕಾಂತಾರ ಚಾಪ್ಟರ್ 1 ಬಗ್ಗೆನೇ ಮಾತಾಡ್ತಿದ್ದೀನಿ ನಾನು. ಈಗ ಅದಿನ್ನೂ ಥಿಯೇಟ್ರಲ್ಲೇ ಇದೆ, ಬಟ್ ಆಲ್ರೆಡಿ OTT commit ಆಗಿದೆ. ಸೊ ಇದ್ರ ಬಗ್ಗೆ, ಈ ಬೆಳವಣಿಗೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಖಂಡಿತಾಗ್ಲೂ ಇದು ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ OTT ಇನ್ನು ಬರೋದಕ್ಕಿಂತ ಮುಂಚೆ ಟೆಲಿಗ್ರಾಮಲ್ಲಿ ಬರ್ತಾ ಇದೆ. So for that I feel so bad.
ಓ correct. ಹಾಂ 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 ನಿಜ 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 ನಿಜ.
ಯಾಕಂದರೆ ಅಟ್ಲೀಸ್ಟ್ OTTಲಿ ದುಡ್ಡಾದರೂ ಕೊಡ್ತಾರೆ, ಟೆಲಿಗ್ರಾಮಲ್ಲಿ ಫ್ರೀಯಾಗಿ ನೋಡ್ತಾರೆ.
ಹ್ಞೂ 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 ಹೌದು ಹೌದು ಹೌದು.
ಅದು ಲಿಟ್ರಲಿ ನಮಗೆ ಬ್ಯಾಕ್ ಸ್ಟ್ಯಾಬ್ ಮಾಡ್ದಂಗೆ.
ಹ್ಞೂ
ಅಂದರೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಟೆಲಿಗ್ರಾಮಲ್ಲಿ ಈಸಿಯಾಗಿ movie ನೋಡ್ಬಿಡ್ತಾರೆ. That is so depressing. ಅಂದರೆ ನಮ್ಮ ಹಾಕಿರೋ ಶ್ರಮ, ಒಂದೊಂದು ವರ್ಷ ಹಾಕಿರೋ ಶ್ರಮನ ಇವಾಗ ಫಾರ್ ಎಕ್ಸಾಂಪಲ್ ಟೆಲಿಗ್ರಾಮಲ್ಲಿ ನೋಡಿ 5 ರೂಪಾಯಿ ನಮ್ಗೆ ಅಕೌಂಟ್ಗೆ ಹಾಕಲಿ, ಅಂಥದ್ದು ಒಂದು 10 ಲಕ್ಷ ಜನ ಹಾಕಿದ್ರೆ ನಮ್ಗೆ ಎಷ್ಟೋ ದುಡ್ಡು ಆಗೋಗ್ಬಿಡುತ್ತೆ.
ಹ್ಞೂ ನಿಜ.
ಸೊ ಇದು ಟೋಟ್ಲಿ ಫ್ರೀಯಾಗಿ ನೋಡಬೇಕಾದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮನ್ನು. OTT ಅಂದರೆ ಓಕೆ, ಈ ಥಿಯೇಟ್ರಲ್ಲಿ ಓಡಬೇಕಾದ್ರೇ it is exception. For example Kantara is a huge hit ಅನ್ನೋಂಗೆ exception ಅದು.
ಹ್ಞೂ
ಅವ್ರು ಬೇಕಾದ್ರೆ ಇನ್ನೂ ಡಿಲೇ ಮಾಡಿ ಬರ್ಬೋದು. ಬಟ್ ನಮ್ಮ ಮೂವೀಸ್ ಎಲ್ಲ ನಾವೆಲ್ಲ ಒಂದು ಬ್ರೆಡ್ ಬಟರ್ಗೆ ಪಿಕ್ಚರ್ ಮಾಡೋವಂಥ ಪ್ರೊಡ್ಯೂಸರ್ಸ್, ಆ್ಯಕ್ಟರ್ಸ್.
ನಿಜ ನಿಜ.
ಸೊ ಹಂಗಾದಾಗ ನಮ್ಗೆ OTT is also one support for us. It is a life line also.
ಹ್ಞೂ ಹ್ಞೂ ಮಾಡಿ
So ಎಲ್ಲಿ ಥಿಯೇಟ್ರಲ್ಲಿ ನೋಡೋಕ್ಕಾಗಿರಲ್ಲ ಅವ್ರು OTTಲಿ ನೋಡ್ತಾರೆ.
ಖಂಡಿತ ಖಂಡಿತ. ಸೊ ಲೈಕ್ ಪ್ರತಿ ಸರಿ ಇಂಟರ್ವ್ಯೂಲ್ಲೂ ನಾವು ಹೇಳ್ತಿರ್ತೀವಿ, ಥಿಯೇಟ್ರಿಗೆ ಹೋಗಿ ಮನೆ ಏನೋ ಫುಲ್ ಫ್ಯಾಮಿಲಿ ಕರ್ಕೊಂಡು ಹೋಗಿ kannada ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಚೆನ್ನಾಗಿದ್ದರೆ ಇಲ್ಲ ಹೋಗಿ ನೋಡಿ, ಆಮೇಲೆ ಇದು ಗುರುಬಿ ಗೊತ್ತೇ ಗೊತ್ತಾಗತ್ತೆ ಅದೊಂದು ವಿಷಯ.
ಚೆನ್ನಾಗಿದ್ದರೆ. ನಾನು ಯಾವಾಗಲೂ ಹೇಳೋದು ಹಂಗೆ, ನಿಮ್ಗೆ ಯಾರಾದರೂ ಚೆನ್ನಾಗಿದ್ದಾರೆ ಅಂದರೆ ದಯವಿಟ್ಟು ವೆಯ್ಟ್ ಮಾಡಬೇಡಿ, ಥಿಯೇಟ್ರಿಗೆ ಹೋಗಿ.
ಹ್ಮ್.
ಚೆನ್ನಾಗಿಲ್ಲ ಅಂದರೆ ಓಕೆ, ನೆಕ್ಸ್ಟ್ ಟೈಮ್ ಅಗೇನ್ ಒಳ್ಳೆ ಪಿಕ್ಚರ್ ಮಾಡೋಣ ಅಂತ ನಾವು ಪ್ರಯತ್ನದಲ್ಲಿ ಇರ್ತೀವಿ. ಬಟ್ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಬಂತು ಅಂದರೆ this is one of its kind movie. ನೀವು ಖಂಡಿತ ಥಿಯೇಟ್ರಲ್ಲಿ ನೋಡಿದ್ರೆ ಶೆಲ್ ಶಾಕ್ ಆಗಿ ಆಚೆ ಬರ್ತೀರ.
ನೈಸ್. ಶೆಲ್ ಶಾಕ್ ಜ್ಞಾಪಕ ಇಟ್ಕೊಳ್ಳಿ, ಥಿಯೇಟ್ರಲ್ಲಿ ಖಂಡಿತ ಹೋಗಿ ನೋಡಿ. ಅದರ ಜೊತೆಗೆ ಸಡನ್ ಆಗಿ ಗಾಬರಿ ಆಗೋಯ್ತು, ಯಾಕಂದ್ರೆ ಚಾಪ್ಟರ್ 1 ಅಲ್ಲಿ komal ಸರ್ ಏನಾದ್ರು ಇದ್ದಾರ ಅಂತ ಯಾಕೆ ಹೇಳಿ ಡೌಟ್ ಬಂದಿದ್ದು ನಮಗೆ?
ಹಾಂ ಹಾಂ, ಇಲ್ಲ, ಒಂಚೂರು ಕಂಪ್ಯಾರಿಸನ್ ಬರುತ್ತೆ ಅಂತ.
ಕಂಪ್ಯಾರಿಸನ್ ಅಲ್ಲ, ನೀವು ಸಡನ್ ಆಗಿ ತುಳು ಎಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರಲ್ಲ, ಸೊ ಅದಕ್ಕೆ.
ಅದು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಒಂದು ಕರಾವಳಿ ಭಾಗದ ಪಿಕ್ಚರು, ಆ ಭಾಗದ ನೇಟಿವಿಟಿ ಪಿಕ್ಚರು.
ಓಕೆ,
ಸೊ ಹಂಗಾಗಿ ಅಲ್ಲೇ ಒಂಚೂರು ಆ್ಯಕ್ಸೆಂಟು, ತುಳು ಆ್ಯಕ್ಸೆಂಟ್ ಇಟ್ಕೊಂಡು ಮಾಡ್ತಾಯಿದ್ವಿ.
ಸೂಪರ್. ಸೊ ಅದೇ ಆಕ್ಸೆಂಟ್ ಅಲ್ಲಿ ಎಲ್ಲರನ್ನು kona movie ನೋಡಕ್ ಕರಿಯಕ್ಕಂದ್ರೆ ಹೆಂಗ್ ಕರಿತೀರಾ komal ಸರ್ ನೀವು?
ಓ, ಅದು ನನಗೆ ಯಾರಾದ್ರು ಹೇಳ್ಕೊಡ್ಬೇಕು.
ಅಲ್ಲ, ತುಳು ಎಲ್ಲ ಹೇಳ್ಬೇಡಿ, ಮಂಗಳೂರು ಶೈಲಿಯಲ್ಲಿ ಹೇಳಿ ಸಾಕು.
ಹಾಂ, ಎಂಚು ಉಳ್ಳಾರು, ನಮ್ಮ kona ಪಿಕ್ಚರ್ ಬಿಡುಗಡೆ ಆಗ್ತಾಯಿದೆ, ಅಡಿಲ ಲೇಟಾಗಾದ್ರೂ ನೋಡಿ ಜಲ್ದಿ. ಯಾಕಂದರೆ ಅವ್ರದ್ದೆಲ್ಲ ಯೂಶ್ವಲಾಗಿ ಅಡಿಲ ಅಡಿಲ ಅಂತ ಅಂತಾರೆ.
ಅಡ್ಡಿಲ್ಲ ಅಡ್ಡಿಲ್ಲ, ಹೌದು ಹೌದು.
ಎಂಥ ಸಾವು ಮಾರ್ರೆ, ಜಲ್ದಿ ನೋಡ್ರಿ ಮಾರ್ರೆ ಅಂತಾರಲ್ಲ, ಹಂಗೆ. So I told them.
So ಏನೋ ಫ್ಯಾಮಿಲಿ ಎಕ್ಸ್ಪೆಕ್ಟೆನ್ಸ್, ಏನೋ ಇದು ಆಡಿಯನ್ಸ್ ಆಬ್ವಿಯಸ್ಲಿ, ಯಾಕಂದ್ರೆ movie ಔಟ್ಲೇ ಆ ಥರ ಇದೆ, ಏನೋ entire family can come and watch ಅಂತ. ಅದ್ರ ಜೊತೆಗೆ ಟೇಕ್ ಅವೇ ಆಸ್ಪೆಕ್ಟ್ ಅಂತ ಇರುತ್ತೆ ಒಂದು ಮೂವಿಗೆ. ಸೊ ನೀವು ಮಾಡೋ ಮೂವೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ, ಏನೋ could be comedy, could be social message, ಏನೋ ವಜ್ರಮುನಿ ಅವ್ರನ್ನ ವಾಪಸ್ ತಂದಿದ್ದಿರ್ಬೋದು, ಆಲ್ ಎಕ್ಸ್ಪೆರಿಮೆಂಟೇಷನ್ ಮಾಡಿರ್ತೀರ ನೀವು. ಸೊ ಕೋಣದಲ್ಲಿ ಬಂದು ನೋಡೋನಿಗೆ ಶೆಲ್ ಶಾಕ್ ಅಲ್ಲದೆ ಟೇಕ್ ಅವೇ ಆಸ್ಪೆಕ್ಟ್ ಏನಿರುತ್ತೆ?
ಈ ಥರನೂ ಮಾಡ್ತಾರೆ komal ಅನ್ನೋದೊಂದು USP ಆಗುತ್ತೆ ಖಂಡಿತವಾಗ್ಲೂ.
ವಾವ್,
It will be a big challenge for me. ಯಾಕಂದರೆ ಯಾರ್ಯಾರು ಮೂವೀಸ್ನ ನಿನ್ನೆ ಕೂಡ ನಾವು ಯೂಶ್ವಲಾಗಿ ಒಂದು ಟ್ರೆಂಡ್ ಇರುತ್ತೆ, ಪಿಕ್ಚರ್ ರಿಲೀಸ್ ದಿನ ಪ್ರೆಸ್ಗೆ ಮೀಡಿಯಾಗೆ ಹಾಕೋದು. ನಾವು ನಿನ್ನೆನೇ ಪಿಕ್ಚರ್ನ ತೋರಿಸಿದ್ವಿ. ಎಲ್ಲರೂ ನಾನು ಯಾಕೆ ಆ ಶೆಲ್ ಶಾಕ್ಟ್ ಅಂದರೆ ಅದೇನೆ, ಎಲ್ಲರೂ ನನ್ನ ನೋಡ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಬರ್ತಾರೆ, ಏನು ಈ ಥರ ಪರ್ಫಾರ್ಮೆನ್ಸ್ ಅಂತ. ಅವರೆಲ್ಲರಿಗೂ ನಾನು ಅದೇ ಹೇಳಿದೆ, ಒಬ್ಬ ಆ್ಯಕ್ಟರ್ಗೆ ಅವಕಾಶ ಸಿಕ್ಕಿದಾಗ you should grab it, somehow you should grab it. ಆ ಒಂದು ಆಪರ್ಚುನಿಟಿನ ಸಂಪೂರ್ಣವಾಗಿ ಬಳಸ್ಕೊಂಡಿದ್ದೀನಿ. ಒಂದು ಈ ಥರ ಒಬ್ಬ ಆ್ಯಕ್ಟರು ಇದ್ದಾನೆ ಕನ್ನಡದಲ್ಲಿ ಅನ್ನೋ ತೋರ್ಸೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದ ನಿರ್ಮಾಪಕರು, ನಿರ್ದೇಶಕರು, I used it.
Amazing. So ಒಬ್ಬ 100ಕ್ಕೂ ಹೆಚ್ಚು ಸಿನಿಮಾ ಮಾಡಿದ ಒಬ್ಬ ಆರ್ಟಿಸ್ಟ್, ಒಬ್ಬ ಆಕ್ಟರ್ ಇದನ್ನ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಅದು ನಮ್ಮೆಲ್ರಿಗೂ ಒಂದು ಚಾಲೆಂಜ್ ಥರನೇ ಇರಬೇಕು. ಸೊ ಹೋಗಿ kona ಮೂವಿನ ಥಿಯೇಟ್ರಲ್ಲಿ ಪರಿವಾರ ಸಮೇತರಾಗಿ ಫ್ರೆಂಡ್ಸ್ ಜೊತೆ ಹೋಗಿ kannada ಸಿನಿಮಾನ ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡೇ ನೋಡಿ. ಅವ್ರಿಗೆ ಫ್ರೀ ಟಿಕೆಟ್ ಕೊಟ್ಟರು ಇಸ್ಕೋಬೇಡಿ, ಹೋಗಿ ನೋಡಿ. Thank you so much Komal sir.
Thank you boss.
ಹುಷಾರಿಲ್ಲ ನಿಮಗೆ, you can make out, ಕಣ್ಣೆಲ್ಲ ಕೆಂಪಗಾಗಿದೆ.
ಇಲ್ಲ,
You not your own self.
so ಓಡಾಟ ಜಾಸ್ತಿ. ಸೊ ಪ್ರಮೋಷನ್ ಅಂದಾಗ ಇದೊಂಥರ ಎಲೆಕ್ಷನ್ ಫೀವರ್ ಥರ. ಇನ್ನು ಮತ್ತೆ ಎಲೆಕ್ಷನ್ಗಾದರೂ 5 ವರ್ಷ ರೆಸ್ಟ್ ಸಿಗುತ್ತೆ ನಮಗಿಲ್ಲ, ನೆಕ್ಸ್ಟ್ ಪಿಕ್ಚರ್ಗೆ ಮತ್ತೆ ಬರ್ತಾ ಇರುತ್ತೆ.
ಪ್ರತಿ ಪ್ರಾಜೆಕ್ಟ್ಗೂ
So I am working hard on that.
ಬಂದ್ರಿ, and thank you so much for the time and wishing all the best for Kona.
Thank you.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.